ಹಾಯ್, ನಮಸ್ತೆ. ಇವತ್ತು ಅಂದರೆ ಡಿಸೆಂಬರ್ ಇಪ್ಪತ್ತೊಂದರಂದು World meditation day ಅಂತ ಆಚರಿಸಲಾಗ್ತಾ ಇದೆ. ಇದುವರೆಗೂ meditation ಗೋಸ್ಕರ ಒಂದು ಪ್ರತ್ಯೇಕ ದಿವಸ ಅಂತ ಇರಲಿಲ್ಲ. ಇದೇ ಮೊತ್ತ ಮೊದಲ ಬಾರಿಗೆ ಯುನೈಟೆಡ್ ನೇಷನ್ಸ್ ಡಿಸೆಂಬರ್ ಇಪ್ಪತ್ತೊಂದರಂದು World meditation day ಅಂತ ಡಿಕ್ಲೇರ್ ಮಾಡ ಮಾಡಿದೆ. ಹಾಗಾಗಿ ನಾವು ಈ meditation ನ ಇಂಪಾರ್ಟೆನ್ಸ್ ಏನು ಅಂತ ತಿಳ್ಕೊಳ್ಳೋಣ. meditation ಹಾಗೂ ಹೆಲ್ತ್ ಹೇಗೆ ಇಂಟರ್ ರಿಲೇಟೆಡ್ ಆಗಿದೆ ಅಂತ ತಿಳ್ಕೊಳ್ಳೋಣ. ನಮಗೆ ಗೊತ್ತಿರೋ ಪ್ರಕಾರ ನಾವು ಪ್ರತಿನಿತ್ಯ ಸ್ಟ್ರೆಸ್ಸಿಗೆ ಒಳಗಾಗ್ತಾ ಇರ್ತೇವೆ. ಬೆಳಗ್ಗೆ ಏಳೋದ್ರಿಂದ ರಾತ್ರಿ ಮಲಗೋವರೆಗೂ ನಾವು ಮಾಡುವ ಎಲ್ಲ ಕೆಲಸಗಳು ಕೂಡ ನಮ್ಮ ಯೋಚನೆಯ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಯಾವಾಗ ನಾವು ಸ್ಟ್ರೆಸ್ಸಿಗೆ ಒಳಗಾಗ್ತೀವೋ ನಮ್ಮ ಎಲ್ಲ ಕೆಲಸಗಳು ಕೂಡ ಡಿಸ್ಟರ್ಬ್ ಆಗ್ತವೆ. ಹಾಗಾಗಿ ಇದು ಕೆಲವು ರೋಗಗಳಿಗೆ ಕಾರಣವಾಗತ್ತೆ. ಇದರಿಂದಾಗಿ ಮಾನಸಿಕ ಕಾಯಿಲೆ ಅಷ್ಟೇ ಅಲ್ಲದೆ ಶಾರೀರಿಕ ಕಾಯಿಲೆಗಳು ಕೂಡ ಕಾಣಿಸಿಕೊಳ್ಳೋದಕ್ಕೆ ಶುರುವಾಗಿದೆ. ಹಾಗಾದರೆ ಈ meditation ನಮ್ಮ ಹೆಲ್ತ್ ಮೇಲೆ ಏನು ಪ್ರಭಾವ ಬೀರುತ್ತೆ? ಹೆಲ್ತ್ ಹಾಗೂ meditation ತುಂಬ ಇಂಟರ್ ರಿಲೇಟೆಡ್ ಆಗಿದೆ. meditation ಮಾಡೋದ್ರಿಂದ ನಮ್ಮ ಹೆಲ್ತ್ ಮೇಲೆ ತುಂಬ ಪಾಸಿಟಿವ್ ಪ್ರಭಾವಗಳನ್ನು ಅದು ಉಂಟು ಮಾಡುತ್ತೆ. ಒಂದು ರಿಸರ್ಚ್ ಸ್ಟಡಿ ಹೇಳೋ ಪ್ರಕಾರ meditation ಮಾಡೋದ್ರಿಂದ ಹೈ ಬ್ಲಡ್ ಪ್ರೆಷರ್ ಏನಿದೆ ಅದು ಕಡಿಮೆ ಆಗುತ್ತೆ. ಇದರಿಂದ ಬ್ಲಡ್ ಪ್ರೆಷರ್ ಕಂಟ್ರೋಲ್ನಲ್ಲಿ ಇರುತ್ತೆ. ಹಾಗೆಯೇ ನಮ್ಮ ಇಮ್ಯುನಿಟಿ ಅಂದರೆ ಜೀವನಿರೋಧಕ ಶಕ್ತಿ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಕೋವಿಡ್ ಟೈಮಲ್ಲಿ ತುಂಬ ಜನ ಮೆಡಿಟೇಟ್ ಮಾಡಿ ಅಂತ ಸಜೆಷನನ್ನು ಕೊಡ್ತಾ ಇದ್ರು, ಯಾಕಂದರೆ ಅದು ನಮ್ಮ ಜೀವನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ. ಹಾಗೆಯೇ meditation ಮಾಡೋದ್ರಿಂದ ಹೈ ಬ್ಲಡ್ ಶುಗರ್ ಇದ್ದರೆ ಅದು ಕಂಟ್ರೋಲಿಗೆ ಬರುತ್ತೆ, ಹೈ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಇಷ್ಟು ಮಾತ್ರವಲ್ಲದೆ ಅಸ್ತಮಾ ಹಾಗೆಯೇ ರುಮಟಾಯ್ಡ್ ಆರ್ಥ್ರೈಟಿಸ್ನಂತಹ ಕಾಯಿಲೆಗಳು ಕೂಡ meditation ಮಾಡೋದ್ರಿಂದ ಕಂಟ್ರೋಲಿಗೆ ಬರುತ್ತೆ. ಇದರ ಜೊತೆಗೆ meditation ಮಾಡೋದ್ರಿಂದ ನಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಹಾಗೆಯೇ ಯಾರಿಗೆಲ್ಲ ನಿದ್ದೆಯ ಪ್ರಾಬ್ಲಮ್ ಇದೆ ಅವರಿಗೆ ಸ್ಲೀಪ್ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಹಾಗಾಗಿ ನಿದ್ದೆ ಮಾಡುವ ಮುಂಚೆ ಅವರು meditation ನ್ನು ಮಾಡಬಹುದು. ಇದರ ಜೊತೆಗೆ ಮೆಂಟಲ್ ಪ್ರಾಬ್ಲಮ್ಸ್ಗಳಲ್ಲೂ ಕೂಡ ಈ meditation ತುಂಬ ಹೆಲ್ಪ್ ಮಾಡುತ್ತೆ. ಆಂಗ್ಸೈಟಿಯಿಂದ ಹಿಡಿದು ಸುಸೈಡಲ್ ಥಾಟ್ಸ್ನಂತಹ ಸೀರಿಯಸ್ ಪ್ರಾಬ್ಲಮ್ಗಳಲ್ಲೂ ಕೂಡ meditation ಪಾಸಿಟಿವ್ ಪ್ರಭಾವವನ್ನು ತೋರಿದೆ. ಇಷ್ಟು ಮಾತ್ರವಲ್ಲದೆ ಎಮ್ ಆರ್ ಐ ಸ್ಟಡಿ ರಿಪೋರ್ಟ್ಗಳು ಹೇಳೋ ಪ್ರಕಾರ ಯಾರು meditation ಮಾಡ್ತಾರಲ್ಲ ಅವರ ಬ್ರೈನ್ನಲ್ಲಿ ಪಾಸಿಟಿವ್ ಚೇಂಜಸ್ಗಳನ್ನು ಗುರುತಿಸಲಾಗಿದೆ. ಹಾಗಾಗಿ meditation ನ್ನು ಎಲ್ಲರೂ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ ಮುಂದೆ ಬರುವಂತಹ ಕಾಯಿಲೆಯನ್ನು ಕೂಡ ತಡೆಗಟ್ಟಬಹುದು. ಹಾಗಾಗಿ ಪ್ರತಿನಿತ್ಯ ನಾವು meditation ನ್ನು ಪ್ರಾಕ್ಟೀಸ್ ಮಾಡೋಣ. Thank you.